ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Incredible Indumathi's channel. So ಇವತ್ತು ಡೇ 3 ಆಫ್ Navarathri. ಸೊ ನವರಾತ್ರಿಗೆ ನಾನು ಈ ಒಂದು ಔಟ್ಫಿಟ್ನ ಹಾಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮತ್ತು ಈ ಒಂದು ಔಟ್ಫಿಟ್ನ ನಾನು ಗಾಂಧಿ ಬಜಾರಲ್ಲಿ 650 ರುಪೀಸ್ ಕೊಟ್ಟು ತೊಗೊಂಡೆ. ಇದು ಒಂಥರ ನಿಮಗೆ ಫ್ರಂಟಲ್ಲಿ ನಿಮಗೆ ಸ್ಲಿಟ್ ಬರುತ್ತೆ, ಓಪನ್ ಬರುತ್ತೆ, ಬಟ್ ನಿಮಗೆ ಒಳಗಡೆ ಲೈನಿಂಗ್ ಸಹ ಕೊಟ್ಟಿದ್ದಾರೆ. ಸೊ ಓಪನ್ ಇರಲ್ಲ. ಮತ್ತು ಇದಕ್ಕೆ ಆಕ್ಸಿಡೈಸ್ ಜ್ಯುವೆಲ್ರಿ ಹಾಕೋಣ ಅಂತ ಹೇಳಿ ಅಂದ್ಕೊಂಡೆ. ನಾನು ಬ್ಲ್ಯಾಕ್ ಮೆಟಲಲ್ಲಿರೋ ಈ ಒಂದು ಬಳೆನ ಚೂಸ್ ಮಾಡಿದ್ದೀನಿ. ಮತ್ತು ಇದಕ್ಕೆ ಪೇರಾಗಿ ನಾನು ಈ ಥರ ಕ್ಯೂಟಾಗಿರೋ ಒಂದು ಲಕ್ಷ್ಮಿ ಒಂದು ಇಯರಿಂಗ್ಸ್ ಹಾಕ್ಕೊಂಡೆ. ಮತ್ತು ಇದಕ್ಕೆ ಒಂದು ಚೋಕರ್ ಸಹ ಚೂಸ್ ಮಾಡಿದ್ದೆ. ಬಟ್ ಈ ಚೋಕರ್ ನನಗೆ ತುಂಬಾ ಗ್ರ್ಯಾಂಡ್ ಅಂತ ಅನ್ನಿಸ್ತು, ಅದಕ್ಕೆ ನಾನು ಬೇರೆ ಹಾಕ್ಕೊಂಡಿದ್ದೀನಿ. ಸೊ ನಿಮಗೆ ತೋರಿಸ್ತೀನಿ ವಿಡಿಯೋಲಿ ಏನು ಒಂದು ಚೋಕರ್ನ ನಾನು ಹಾಕ್ಕೊಂಡೆ ಅಂತ ಹೇಳಿ. ಮತ್ತು ಒಂದು ಫಿಂಗರ್ ರಿಂಗು. ಸೊ ಇದು ನನ್ನ ಇವತ್ತಿನ ಔಟ್ಫಿಟ್ಗೆ ನಾನು ಚೂಸ್ ಮಾಡಿರೋ ಒಂದು ಜ್ಯುವೆಲ್ರಿ ಮತ್ತು outfit.
And finally, this is how it looks. ಅಮ್ಮ ಸಹ ನನಗೆ ಮ್ಯಾಚಿಂಗ್ ಆಗೋ ಒಂದು ಡ್ರೆಸ್ಸನ್ನೇ ಹಾಕ್ಕೊಂಡಿದ್ರು. ಅಮ್ಮನ ವೀಡಿಯೋಲಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿ ಅವ್ರು ಸ್ವಲ್ಪ ನಾಚ್ಕೋತಾ ಇದ್ದರು. ಮತ್ತು ನಾನು ಅಮ್ಮನೂ ಒಂದೇ ಸತಿನೇ ಈ ಒಂದು ಡ್ರೆಸ್ ತೊಗೊಂಡಿದ್ದು. ಸಿಮಿಲರ್ ಆಗಿರುತ್ತೆ, ಬಟ್ ಸ್ವಲ್ಪ ಪ್ಯಾಟ್ರನ್ ಬೇರೆ. ನಂದು ಈ ಫ್ರಂಟ್ ಸ್ಲಿಟ್ ಬರುತ್ತೆ, ಅಮ್ಮಂದು ಸೈಡ್ ಸ್ಲಿಟ್ ಬರುತ್ತೆ ಅಷ್ಟೇ. ಮತ್ತು ನನ್ನ ಮಗನ ಒಂದು ಔಟ್ಫಿಟ್ನ ಸಹ ನಿಮಗೆ ತೋರಿಸ್ತೀನಿ. ನನ್ನ ಮಗನಿಗೆ ನಾನು ಈ ಒಂದು ಔಟ್ಫಿಟ್ ತೊಗೊಂಡಿದ್ದು ಝೂಡಿಯೋಲಿ 550 ರುಪೀಸ್ ಕೊಟ್ಟು ತೊಗೊಂಡೆ. ತುಂಬಾ ಚೆನ್ನಾಗಿರುತ್ತೆ. ಝೂಡಿಯೋಲಂತೂ ಮಕ್ಕಳಿಗೆ ಎಸ್ಪೆಷಲಿ ತುಂಬ ಚೆನ್ನಾಗಿರೋ ಕಲೆಕ್ಷನ್ ಸಿಗುತ್ತೆ. ಆಲ್ಮೋಸ್ಟ್ ನನ್ನ ಮಗನಿಗೆ ಝೂಡಿಯೋಯಿಂದನೇ ತೊಗೊಂಡದು. ಫಸ್ಟು ನಾವಿವಾಗ ನನ್ನ ಬೆಸ್ಟ್ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಬೆಸ್ಟ್ ಫ್ರೆಂಡ್ ನನ್ನ ಇನ್ವೈಟ್ ಮಾಡಿದ್ದಾಳೆ, ಅವ್ರ ಮನೇಲಿ ಒಂದು ಪೂಜೆ ಇದೆ ಅಂತ ಹೇಳಿ. ಆದ್ದರಿಂದ ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನಂತರ ನಾವು ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗೋಣ. ನನ್ನ ಫ್ರೆಂಡು ನನ್ನ ತುಂಬ ದಿನದಿಂದ ಇನ್ವೈಟ್ ಮಾಡ್ತಾನೆ ಇದ್ಲು, ಬಾ ಮನೆಗೆ ಅಂತ ಹೇಳಿ. ಬಟ್ ನನಗೆ ಹೋಗೋಕ್ಕೆ ಸಮಯನೇ ಸಿಕ್ಕಿರಲಿಲ್ಲ. ಮತ್ತು ಅವಳು ವರ್ಕ್ ಮಾಡ್ತಿರ್ತಾಳೆ, ಸ್ಯಾಟರ್ಡೆ ಸಂಡೇ ಮಾತ್ರ ಅವಳಿಗೆ ರಜಾ ಸಿಗೋದು. ಆದ್ದರಿಂದ ಇವತ್ತು ನಾವು ಹೋಗೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಮತ್ತು ಅವ್ರ ಮನೆ ಇರೋದು ಬೇಗೂರು. ಸೊ ಆದ್ದರಿಂದ ಬೇಗ ರೆಡಿಯಾಗಿ ಅಲ್ಲೋಗಿ ಅದಾದ ನಂತರ ನಾವು ಬರ್ತಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ ಹೋಗೋಣ. ಸೊ ಈಗಾಗಲೇ ನಾವು ನನ್ನ ಫ್ರೆಂಡ್ ಮನೆಗೆ ಬಂದಾಗಿದೆ. ನನ್ನ ಫ್ರೆಂಡ್ ಮನೇಲಿ ಇವತ್ತು ಶನಿವಾರ ಮುಗ್ದಿದ್ರು, ಆದ್ದರಿಂದ ನನಗೆ ಇನ್ವೈಟ್ ಮಾಡಿದ್ಲು. ಮತ್ತು ನಾನು ತುಂಬ ದಿನದಿಂದ ಹೋಗಬೇಕು ಅವ್ರ ಮನೆಗೆ ಅಂದ್ಕೊಂಡಿದ್ದೆ, ಬಟ್ ಸಮಯನೇ ಸಿಕ್ಕಿರಲಿಲ್ಲ. ಮತ್ತು ನನಗೆ ಜಾಸ್ತಿ ಫ್ರೆಂಡ್ಸ್ ಇಲ್ಲ, ನನಗೆ ತುಂಬ ಲಿಮಿಟೆಡ್ ಫ್ರೆಂಡ್ಸು ನನಗಿರೋದು. ಮತ್ತು ಫ್ರೆಂಡ್ಸು ನನಗಿದ್ದರೂ ಸಹ ನನಗೆ ಪಾಸ್ಟಲ್ಲಿ ತುಂಬ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ. ಅಂದರೆ ನಾನು ಯಾರನ್ನಾದ್ರೂ ಒಬ್ಬರನ್ನ ಫ್ರೆಂಡಾಗಿ ಸ್ವೀಕಾರ ಮಾಡಿದೆ ಅಂತಂದರೆ ಅವ್ರನ್ನ ತುಂಬ ಜೆನ್ಯೂನಾಗಿ ನಾನು ಫ್ರೆಂಡ್ಶಿಪ್ ಮಾಡ್ತೀನಿ. ಬಟ್ ಅದೇ ಕಡೆ ನನಗೆ ಅದೇ ಥರ ನನಗೆ ಅವ್ರ ಕಡೆಯಿಂದ ಒಂದು ಪ್ರೀತಿ ಸಿಗಲ್ಲ. ಕೆಲವು ಸತಿ ನನಗೆ ಅದು ತುಂಬಾ ಹರ್ಟ್ ಆಗುತ್ತೆ. ನಾವು ಏನು ಕೊಡ್ತೀವೋ ಅದು ವಾಪಸ್ ಆ ಕಡೆಯಿಂದ ಬರಲ್ಲ. ಅದು ಫ್ರೆಂಡ್ಶಿಪ್ ಜೆನ್ಯೂನ್ ಇಲ್ಲ ಅಂತ ಅನ್ಸಿದ ಮೇಲೆ ನಾನು ಅಲ್ಲೇ ಡಿಸ್ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಶಿಪ್ಪು. ಸೊ ಆದ್ದರಿಂದ ನನಗೆ ಜಾಸ್ತಿ ಫ್ರೆಂಡ್ಸ್ ಇಲ್ಲ, ತುಂಬಾ ನನಗೆ ಲಿಮಿಟೆಡ್ ಫ್ರೆಂಡ್ಸು. ನನಗೆ ಒಂದು ಮೂರು ನಾಲ್ಕು ಫ್ರೆಂಡ್ಸ್ ಇದ್ದಾರೆ ಅಷ್ಟೇ. ಅದರಲ್ಲಿ ಇವಳು ನನ್ನ ಬೆಸ್ಟ್ ಫ್ರೆಂಡು. ಮತ್ತು ಅವ್ರ ಮನೇಲಿ ಅಡುಗೆ ಮಾಡಿದರು, ಮತ್ತು ನಾವು ಸಹ ತಿಂದ್ವಿ. ಸಖತ್ತಾಗಿತ್ತು ಅಡುಗೆ, ತುಂಬಾ ಚೆನ್ನಾಗಿ ಮಾಡಿದರು. ಮತ್ತು ಪಲ್ಯನೇ ಮೂರು ಥರ ಇತ್ತು, ಪಾಯಸ, ವಡೆ, ಪುಳಿಯೋಗರೆ, ಮೊಸರನ್ನ, ಮತ್ತು ರಸಮ್ಮು, ಸಾಂಬಾರು ಎಲ್ಲ ಮಾಡಿದರು. ಮತ್ತು ನಾವು ಭರ್ಜರಿಯಾಗಿ ನಾನು ನಮ್ಮಮ್ಮ ಇಬ್ಬರೂ ತಿಂದ್ವಿ. ನಾನು ಈ ಒಂದು ಸಂದರ್ಭದಲ್ಲಿ ನನ್ನ ಫ್ರೆಂಡ್ ಬಗ್ಗೆ ಹೇಳಲೇಬೇಕು. ಸೊ ನನ್ನ ಫ್ರೆಂಡ್ ಹೆಸರು ರಮ್ಯಾ. ಅವಳನ್ನ ನಾನು ವೀಡಿಯೋಲಿ ತೋರಿಸ್ತಾ ಇಲ್ಲ. ಅವಳಿಗೆ ವೀಡಿಯೋದೆಲ್ಲ ಬರೋದಕ್ಕೆ ಅವಳಿಗೆ ಕಂಫರ್ಟಬಲ್ ಇಲ್ಲ. ಸೊ ಅವಳ ಪ್ರೈವೇಸಿನ ನಾನು ಡಿಸ್ಟರ್ಬ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಬಟ್ ಖಂಡಿತ ಒಂದು ದಿನ ನಿಮಗೆ ನನ್ನ ಚಾನಲ್ಲು ಒಂದು ತಕ್ಕ ಮಟ್ಟಿಗೆ ಬೆಳೆದ ಮೇಲೆ ನನ್ನ ಫ್ರೆಂಡನ್ನು ನಾನು ಪ್ರೌಡಾಗಿ ಅವಳ ಫೇಸನ್ನ ರಿವೀಲ್ ಮಾಡ್ತೀನಿ, ಅವಳು ಒಪ್ಕೊಂಡ್ರೆ. ಫ್ರೆಂಡ್ಶಿಪ್ ಅಂತಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಫ್ರೆಂಡ್ ಅಂದರೆ ನಾವು ಎಲ್ಲನೂ ಹೇಳ್ಕೊಳ್ಳೋ ಅಂಥ ಒಂದು ಹ್ಯೂಮನ್. ನಮ್ಮ ಜೀವನದಲ್ಲಿ ಪ್ರತಿಯೊಂದನ್ನು ನಾವು ಶೇರ್ ಮಾಡ್ತೀವಿ. ಕೆಲವು ವಿಷಯಗಳನ್ನ ನಾವು ಅಮ್ಮನ ಹತ್ರ ಶೇರ್ ಮಾಡೋಕ್ಕಾಗಲ್ಲ, ಕೆಲವು ವಿಷಯನ ನಾವು ನಮ್ಮ ಒಂದು ರಿಲೇಟಿವ್ಸ್ ಹತ್ರ ಶೇರ್ ಮಾಡಲ್ಲ. ಬಟ್ ನಾವೆಲ್ಲ ಶೇರ್ ಮಾಡ್ಕೊಳ್ಳೋದು ಖಂಡಿತ ನಮ್ಮ ಫ್ರೆಂಡ್ಸ್ ಜೊತೆನೇ. ಅದೇ ಥರನೇ ನನಗೆ ರಮ್ಯಾ ಸಹ ನನ್ನ ಜೀವನದಲ್ಲಿ ಅವಳು ಬಂದಾಗಲಿಂದ ನಾನು ಅವಳಿಂದ ತುಂಬಾ ಕಲ್ತಿದ್ದೀನಿ. ನಿಜವಾಗ್ಲೂ ನಾನು ಹೇಳಬೇಕು ಅಂತಂದರೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನನ್ನ ಲೈಫಲ್ಲಿ ತುಂಬ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಎಲ್ಲ ಆಗಿದೆ ನನ್ನ ಜೀವನದಲ್ಲಿ. ಬಟ್ ಅವಳೇನಾದರೂ ನನ್ನ ಲೈಫಲ್ಲಿ ಇರಲಿಲ್ಲ, ನನ್ನ ಬೆನ್ನೆಲುಬಾಗಿ ಅವಳು ಇರಲಿಲ್ಲ ಅಂತಂದರೆ ನನ್ನ ಜೀವನದಲ್ಲಿ ಇವತ್ತು ನಿಜವಾಗ್ಲೂ ಇರ್ತಾ ಇದ್ನೋ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಸ್ವಲ್ಪ ನನಗೆ ಎಮೋಷನ್ ಸಹ ಆಗ್ತಾಯಿದೆ. ಸೊ ಆ ಥರ ಒಂದು ಫ್ರೆಂಡು ನನಗೆ ಇವಳು. ಮತ್ತು ನನ್ನ ಒಂದು ಬ್ಯಾಡ್ ಟೈಮ್ಸಲ್ಲಿ ಯಾವಾಗಲೂ ಅಷ್ಟೇ ಅವಳಿರ್ತಾಳೆ. ನನಗೆ ಫೋನ್ ಮಾಡಬೇಕಾದ್ರೂ ಅಷ್ಟೇ, ಏನಾದರೂ ಸ್ವಲ್ಪ ನನ್ನ ವಾಯ್ಸ್ ಚೇಂಜ್ ಆದರೂ ಸಹ ಅವಳು ನನಗೆ ಏನಾಯಿತು ಅಂತ ಹೇಳಿ ಕರೆಕ್ಟಾಗಿ ಕಂಡುಹಿಡಿತಾಳೆ, ನಾನು ಹೇಳಿಲ್ಲ ಅಂದ್ರೂ. ಆ ಥರ ಒಂದು ಫ್ರೆಂಡ್ಶಿಪ್ ನಮ್ಮದು. ನಾವು 2018ರಲ್ಲಿ ಮೀಟ್ ಆಗಿದ್ದರು. ಇವಳು ನನ್ನ ಆಫೀಸ್ ಫ್ರೆಂಡ್ ಆ್ಯಕ್ಚುಲಿ, ನಾವು ಕೊಲೀಗ್ಸು. ಅದಾದ ನಂತರ ಒಂದು 2 ಇಯರ್ಸ್ ನಾವು ಒಟ್ಟಿಗೆ ವರ್ಕ್ ಮಾಡಿದ್ವಿ. ಅದಾದ ನಂತರ ನಾನು ಬೇರೆ ಕಂಪ್ನಿಗೆ ಚೇಂಜ್ ಆದೆ. ಅವಳು ಅದೇ ಕಂಪ್ನಿಯಲ್ಲೇ ಕಂಟಿನ್ಯೂ ಮಾಡಿದ್ಲು. ಬಟ್ ಇವಾಗ ಅವಳು ಸಹ ಚೇಂಜ್ ಮಾಡಿದ್ದಾಳೆ. ನಮ್ಮದೊಂಥರ ಮೆಚ್ಯೂರ್ಡ್ ಫ್ರೆಂಡ್ಶಿಪ್ ಅಂತಲೇ ಹೇಳ್ಬೋದು. ನಮಗೆ ಯಾವುದೇ ಒಂದು ಪೊಸೆಸಿವ್ನೆಸ್ ಇಲ್ಲ, ಮತ್ತು ಯಾವುದೇ ಒಂದು ಈಗೋ ಕ್ಲ್ಯಾಶಸ್ ನಮ್ಮ ಮಧ್ಯದಲ್ಲಿ ಇಲ್ಲಿವರೆಗೂ ಬಂದಿಲ್ಲ. ನಾವಿಬ್ಬರೂ ಸಹ ಅಷ್ಟೇ, ನಾವು 5-6 ಇಯರ್ಸ್ ಆಗಿದೆ ನಮ್ಮ ಫ್ರೆಂಡ್ಶಿಪ್ಪು ಒಂದು ಸ್ಟಾರ್ಟಾಗಿ. ಬಟ್ ಇಲ್ಲಿವರೆಗೂ ನಾವು ಯಾವಾಗಲೂ ಅಷ್ಟೇ ಜಗಳ ಅನ್ನೋದೇ ಮಾಡಿಲ್ಲ. ಮತ್ತು ಅವ್ರ ಮನೇಲಿ ಟಾಯ್ಸ್ ಎಲ್ಲ ಜಾಸ್ತಿ ಇದೆ, ಯಾಕೆಂದರೆ ನನ್ನ ಫ್ರೆಂಡಿಗೆ ಒಂದು ಮಗಳಿದ್ದಾಳೆ, ಅವಳಿಗೆ ಇವಾಗ 3 ಇಯರ್ಸ್ ಆಗಿದೆ. ಬಟ್ ಅವಳು ನಿದ್ದೆ <laughs> ಮಾಡ್ತಿದ್ಲು. ಸೊ ನನ್ನ ಮಗ ಸಹ ಟಾಯ್ಸ್ ಎಲ್ಲ ಇಟ್ಕೊಂಡು ತುಂಬ ಎಂಜಾಯ್ ಮಾಡ್ತಾಯಿದ್ದ.
ರಮ್ಯಾ ಅವ್ರ ಅಪ್ಪ ಅಮ್ಮನೂ ಅಷ್ಟೇ ನನಗೆ ತುಂಬಾ ಕ್ಲೋಸು. ಅಂಕಲ್ ಆ್ಯಂಟಿ ನನ್ನ ಯಾವಾಗಲೂ ಅಷ್ಟೇ ಮಗಳ ಥರನೇ ಟ್ರೀಟ್ ಮಾಡ್ತಾರೆ. ಆ್ಯಂಟಿ ಒಂದು ನಂಬರ್ನ ನಾನು ಇಲ್ಲಿವರೆಗೂ ನನ್ನ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಅಮ್ಮ ಅಂತಲೇ ಸೇವ್ ಮಾಡಿರೋದು, ಅಮ್ಮ 2 ಅಂತ ಸೇವ್ ಮಾಡಿದ್ದೀನಿ. ಮತ್ತು ನಮ್ಮ ಮನೇಲಿ ಏನಾದರೂ ಒಂದು ಫಂಕ್ಷನ್ ನಡೆದ್ರೂ ಸಹ ಅಷ್ಟೇ ರಿಲೇಟಿವ್ಸ್ ಅವರು ಬರ್ತಾರೆ, ಮೊಯ್ ಮಾಡ್ತಾರೆ, ಮತ್ತು ಸ್ವಲ್ಪ ತಿರ್ತಾರೆ, ಹೋಗ್ತಾರೆ. ಬಟ್ ರಮ್ಯಾ ಮತ್ತು ಅವ್ರ ಅಪ್ಪ ಅಮ್ಮ ನನ್ನ ಫಂಕ್ಷನ್ನು ನಡೆಯೋದಕ್ಕಿಂತ ಮುಂಚೆನೇ ಫಸ್ಟಾಗಿ ಬಂದು ಮತ್ತು ಕೊನೆಯದಾಗಿ ಹೋಗ್ತಾರೆ. ಆ ಥರ ರಿಲೇಟಿವ್ಸ್ಗಿನ್ನ ಹೆಚ್ಚಾಗಿ ನನ್ನ ಫಂಕ್ಷನ್ನ ಎಲ್ಲನೂ ನಡೆಸ್ಕೊಟ್ಟಿದ್ದಾರೆ. ಮತ್ತು ಅವ್ರ ಮನೇಲಿ ಏನಾದರೂ ಫಂಕ್ಷನ್ ನಡೆದ್ರೆ ನಾನು ಸಹ ಅವ್ರ ಮನೆಗೆ ಹೋಗಿ ಒಂಥರ ರಿಲೇಟಿವ್ಸ್ ಥರನೇ ಇರ್ತೀವಿ. ಸೊ ನಾವು ಒಂಥರ ಫ್ಯಾಮಿಲಿ ಥರ. ಸೊ ಈ ಒಂದು ಫ್ರೆಂಡ್ಶಿಪ್ಪು ಯಾವಾಗಲೂ ಹೀಗೆ ಇರಲಿ ಅಂತ ನಾನು ದೇವ್ರನ್ನ ಕೇಳ್ಕೊತೀನಿ. ನಾವು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಟಿಕ್ ಟಾಕ್ಸ್ ಎಲ್ಲ ಸ್ವಲ್ಪ ಮಾಡಿ ಎಂಜಾಯ್ ಮಾಡಿ ಅಲ್ಲಿಂದ ಹೊರಟೆ. ಸೊ ಹೊರಡೋಷ್ಟರಲ್ಲಿ ಒಂದು 6:30 ಆಗಿತ್ತು. ನಾವು ಇಲ್ಲಿ ಬಂದು ತಲುಪೋಷ್ಟರಲ್ಲಿ 7:30 ಆಗಿತ್ತು.
ತದರೀನ.
ನಿಮಗೇನಾದರೂ ನಿಮ್ಮ ಲೈಫಲ್ಲಿ ಈ ಥರ ಒಂದು ಫ್ರೆಂಡ್ಶಿಪ್ ಸಿಕ್ಕಿದೆ ಅಂತ ಹೇಳಿದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ಆ್ಯಕ್ಚುಲಿ ಒಂಥರ ಫ್ರೆಂಡ್ಶಿಪ್ ಸ್ಪೀಚ್ ಥರನೇ ಆಯಿತು. ಬಟ್ ಈ ಟೈಮಲ್ಲಿ ನನಗೆ ಅವಳ ಬಗ್ಗೆ ಹೇಳಬೇಕು ಅಂತ ಅನಿಸ್ತು. ಮತ್ತು ನನ್ನ ಡೇ ಇವತ್ತು ತುಂಬಾ ಕಂಪ್ಲೀಟ್ ಆಗಿತ್ತು ಅಂತಲೇ ಹೇಳಬೇಕು. ಇವತ್ತು ತುಂಬಾ ನಕ್ದೆ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಮತ್ತು ತುಂಬಾ ಚೆನ್ನಾಗಿ ಅನ್ನಿಸ್ತು. ಆ್ಯಕ್ಚುಲಿ ತುಂಬ ದಿನದಿಂದ ನಾವು ಇಬ್ಬರೂ ಮೀಟ್ ಆಗೇ ಇರಲಿಲ್ಲ. ಸೊ ಕಂಪ್ಲೀಟ್ಲಿ ನಾನು ಇವತ್ತು ತುಂಬಾ ಖುಷಿಯಾಗಿದ್ದೆ. ಹಾಗೆ ಆ್ಯಸ್ ಯೂಶುವಲ್ ಗಣಪನಿಗೆ ಒಂದು ನಮಸ್ಕಾರ ಹಾಕಿ ಇವಾಗ ನಾವು ದೇವ್ರ ದರ್ಶನ ಪಡಿತಾ ಇದ್ದೀವಿ. ಸೊ ದೇವಿಯ ಒಂದು ಅಲಂಕಾರ ಇವತ್ತು ರಾಜರಾಜೇಶ್ವರಿ ಅಲಂಕಾರ ಮಾಡಿದರು. ಮತ್ತು ಇವತ್ತು ಡೇ 3 ಆಫ್ ನವರಾತ್ರಿ. ಇವತ್ತು ದೇವಿಯ ಒಂದು ಅವತಾರನ ಚಂದ್ರಘಂಟ ಅಂತ ಹೇಳಿ ಕರೀತಾರೆ. ಈ ಒಂದು ಅವತಾರಕ್ಕೆ ಚಂದ್ರಘಂಟ ಅಂತ ಹೇಳಿ ಏನಕ್ಕೆ ಬಂತು ಅಂತಂದರೆ, ದೇವಿ ಪಾರ್ವತಿ ದೇವಿ ಶಿವನನ್ನು ಮದುವೆ ಆದ ನಂತರ ಅವರು ಅವ್ರ ತಲೆ ಮೇಲೆ ಅರ್ಧ ಚಂದ್ರನ ಧರಿಸಿರ್ತಾರೆ. ಆದ್ದರಿಂದ ಅವ್ರಿಗೆ ಚಂದ್ರಘಂಟ ಅಂತ ಹೇಳಿ ಹೆಸರು ಬಂತು. ಇವತ್ತು ಸಹ ಡೇ 3 ಆಫ್ ದೇವಿಯ ಒಂದು ದರ್ಶನ ತುಂಬಾ ಚೆನ್ನಾಗಾಯಿತು. ಹೋಪ್ ನೀವು ಸಹ ದೇವಿ ದರ್ಶನ ಪಡೆದಿರ್ತೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಕೊನೆಯದಾಗಿ ನಾವು ಪ್ರಸಾದ ತೊಗೊಂಡು ಅಲ್ಲಿಂದ ಹೊರಟ್ವಿ. ನಾನು ನಿಮಗೆ ನಾಳೆ ಡೇ 4 ಆಫ್ ನವರಾತ್ರಿಯಲ್ಲಿ ಸಿಗ್ತೀನಿ. Until then, take care guys, bye.